ಬೆಂಗಳೂರಿನಲ್ಲಿ ದಿನ ದಿನಕ್ಕೂ ಕೂಡ ನೀರಿನ ಸಮಸ್ಯೆ ತೀವ್ರಗೊಳ್ತಾ ಇದೆ. ಜನರಿಗಷ್ಟೇ ಅಲ್ಲ, ಸಾಮಾನ್ಯ ಜನರಿಗಷ್ಟೇ ಅಲ್ಲ, ರಾಜ್ಯದ ಮುಖ್ಯಮಂತ್ರಿಗಳಿಗೂ ಕೂಡ ಜಲಾಘಾತ ತಟ್ಟಿದೆ. ಬೆಂಗಳೂರಿನಲ್ಲಿ ದಿನ ದಿನಕ್ಕೂ ತೀವ್ರಗೊಳ್ತಾ ಇದೆ ಜಲಕ್ಷಾಮ. ನೀರಿನ ಸಮಸ್ಯೆಯಿಂದ ಜನ ಒದ್ದಾಡ್ತಾ ಇದ್ದಾರೆ. ಆದ್ರೆ ಈ ನೀರಿನ ಸಮಸ್ಯೆ ಜನಸಾಮಾನ್ಯರಿಗಷ್ಟೇ ತಟ್ಟಿಲ್ಲ, ರಾಜ್ಯದ ಮುಖ್ಯಮಂತ್ರಿಗಳಿಗೂ ಕೂಡ ತಟ್ಟಿದೆ. ಸಿಎಂ ಗೃಹ ಕಚೇರಿ ಕೃಷ್ಣಗೂ ತಟ್ಟಿದ ನೀರಿನ ಅಭಾವ. ಟ್ಯಾಂಕರ್ನಿಂದ ಸಿಎಂ ಗೃಹ ಕಚೇರಿಗೆ ನೀರು ಪೂರೈಕೆ ಆಗ್ತಾ ಇದೆ. ಬೆಂಗಳೂರಿನಾದ್ಯಂತ ಸಾಕಷ್ಟು ಬಡಾವಣೆಗಳಲ್ಲಿ ಜನ ನೀರಿಗಾಗಿ ಪರಿತಪಿಸ್ತಾ ಇದ್ದಾರೆ. ಹನಿ ಹನಿ ನೀರಿಗೂ ಒದ್ದಾಡ್ತಾ ಇದ್ದಾರೆ ಜನ. ಸಾಮಾನ್ಯ ಜನರಿಗಷ್ಟೇ ನೀರಿನ ಬಿಸಿ ತಟ್ಟಿಲ್ಲ, ರಾಜ್ಯದ ಮುಖ್ಯಮಂತ್ರಿಗಳಿಗೂ ಕೂಡ ಜಲಾಘಾತ ತಟ್ಟಿದೆ. ಹೇಗೆ ಅಂದ್ರೆ, ಗೃಹ ಕಚೇರಿ ಕೃಷ್ಣಾದಲ್ಲಿ ನೀರಿನ ಸಮಸ್ಯೆ ಜೋರಾಗಿದೆ. ಟ್ಯಾಂಕರ್ನಿಂದ ನೀರನ್ನ ಪೂರೈಸಲಾಗ್ತಾ ಇದೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ. ಎರಡನೇ ದೃಶ್ಯದಲ್ಲಿ ನೀವು ನೋಡ್ತಾ ಇರೋದು ಸಿಎಂ ಗೃಹ ಕಚೇರಿ ಕೃಷ್ಣ. ಟ್ಯಾಂಕರ್ನಿಂದ ನೀರು ಪೂರೈಕೆ ಮಾಡಲಾಗ್ತಾ ಇದೆ. ಜಲಮಂಡಳಿಯಿಂದ ಸಿಎಂ ಗೃಹ ಕಚೇರಿಗೆ ವಾಟರ್ ಸಪ್ಲೈ ಆಗ್ತಾ ಇರುವಂತಹ ದೃಶ್ಯವನ್ನ ನೋಡ್ತಾ ಇದ್ದೀರಿ. ಬಿಡಬ್ಲ್ಯೂಎಸ್ಎಸ್ಬಿಯ ಟ್ಯಾಂಕರ್ ಸಿಎಂ ಗೃಹ ಕಚೇರಿಯ ಒಳಗಡೆ ಹೋಗ್ತಾ ಇರುವಂತಹ ದೃಶ್ಯ ಇದು. ನೀರಿನ ಬವಣೆಯ ಹಿನ್ನೆಲೆ ಮುಖ್ಯಮಂತ್ರಿಗಳ ಗೃಹ ಕಚೇರಿಗೂ ಕೂಡ ಟ್ಯಾಂಕರ್ ಎಂಟ್ರಿ ಕೊಟ್ಟಿದೆ. ಈಗ ಬೆಂಗಳೂರಿನ ಹಲವು ಏರಿಯಾಗಳಲ್ಲಿ ನೀರಿನ ಸಮಸ್ಯೆ ಇದ್ದು ಜನ ಯಾವ ರೀತಿ ಪರದಾಡ್ತಾ ಇದ್ದಾರೆ ಅನ್ನೋದರ ಬಗ್ಗೆ Asianet Suvarna News ನಿಮ್ಮ ಮುಂದೆ ಕಂಪ್ಲೀಟ್ ಆದಂತಹ ರಿಪೋರ್ಟ್ ಅನ್ನ ಇಡ್ತಾ ಇತ್ತು. ಈಗ ಮುಖ್ಯಮಂತ್ರಿಗಳ ಗೃಹ ಕಚೇರಿಗೂ ಕೂಡ ನೀರಿನ ಸಮಸ್ಯೆ ಯಾವ ರೀತಿ ತಟ್ತಾ ಇದೆ ಅನ್ನೋದನ್ನ ನೋಡ್ತಾ ಇದೆ. ಜಲಮಂಡಳಿಯಿಂದ ಮುಖ್ಯಮಂತ್ರಿಗಳ ಗೃಹ ಕಚೇರಿಗೆ ವಾಟರ್ ಸಪ್ಲೈ ಆಗ್ತಾ ಇದೆ. ನೀರಿನ ಟ್ಯಾಂಕರ್ ಮುಖ್ಯಮಂತ್ರಿಗಳ ಗೃಹ ಕಚೇರಿಯ ಒಳಗಡೆ ಹೋಗ್ತಾ ಇರುವಂತಹ ದೃಶ್ಯ ಇದು. ನೀರಿನ ಬವಣೆ ಯಾವ ರೀತಿ ಇದೆ ಬೆಂಗಳೂರಿನಲ್ಲಿ ಅನ್ನೋದರ ದೃಶ್ಯ ಇದು. ಸಾಮಾನ್ಯ ಜನರಿಗಷ್ಟೇ ಅಲ್ಲ, ಮುಖ್ಯಮಂತ್ರಿಗಳಿಗೂ ಕೂಡ ಈಗ ನೀರಿನ ಅಭಾವದ ಬಿಸಿ ತಟ್ಟುತ್ತಾ ಇದೆ. ಸಿಎಂ ಗೃಹ ಕಚೇರಿ ಕೃಷ್ಣಾದ ದೃಶ್ಯ ಈಗ ನೀವು ನೋಡ್ತಾ ಇರೋದು. ಮುಖ್ಯಮಂತ್ರಿಗಳ ಗೃಹ ಕಚೇರಿ ಒಳಗಡೆ ಟ್ಯಾಂಕರ್ ಹೋಗ್ತಾ ಇರುವಂತ ದೃಶ್ಯ ನೋಡ್ತಾ ಇದ್ರಿ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶರತ್. ಶರತ್, ನೀರಿನ ಅಭಾವ ದಿನದಿಂದ ದಿನಕ್ಕೆ ಜೋರಾಗ್ತಾ ಇದೆ. ಸಾಮಾನ್ಯ ಜನರಿಗಷ್ಟೇ ಅಲ್ಲ, ಮುಖ್ಯಮಂತ್ರಿಗಳಿಗೂ ಕೂಡ ಈಗ ನೀರಿನ ಅಭಾವದ ಬಿಸಿ ತಟ್ಟಿದೆ. ಪ್ರತಿ ವರ್ಷವೂ ಮುಖ್ಯಮಂತ್ರಿಗಳ ಗೃಹ ಕಚೇರಿ ಕೃಷ್ಣಾದಲ್ಲಿ ಇದೇ ರೀತಿ ನೀರಿನ ಸಮಸ್ಯೆ ಆಗ್ತಾ ಇತ್ತಾ ಅಥವಾ ಈ ಬಾರಿಯೇ ಆಗ್ತಾ ಇರೋದಾ?
ಶ್ವೇತಾ, ಇವತ್ತು ಮುಖ್ಯಮಂತ್ರಿಗಳ ಗೃಹ ಕಚೇರಿ ಕೃಷ್ಣಾಗೆ BWSSB ಜಲಮಂಡಳಿಯಿಂದ ನೀರಿನ ಟ್ಯಾಂಕರ್ ಬಂತು. ಸೊ ಇವ್ರಿಗೂ ಕೂಡ ಅಂದ್ರೆ ಗೃಹ ಕಚೇರಿ ಕೃಷ್ಣಗೂ ಕೂಡ ನೀರಿನ ಬಿಸಿ ತಟ್ಟಿದೆ. ಇಡೀ ಬೆಂಗಳೂರಿನಾದ್ಯಂತ ಈ ಬಾರಿ ಬೇಸಿಗೆಯಲ್ಲಿ ಈಗಾಗಲೇ ನಾವು ಸಾಕಷ್ಟು ದಿನಗಳಿಂದ ಸರಣಿ ಪ್ರಸಾರ ಮಾಡ್ತಾ ಇದ್ದೀವಿ. ನೀರಿನ ಅಭಾವ ಎಲ್ಲೆಡೆ ಆಗ್ತಾ ಇದೆ. ಟ್ಯಾಂಕರ್ ಮುಖಾಂತರ ಎಲ್ಲ ಸಾಕಷ್ಟು ಏರಿಯಾಗಳಿಗೆ ನೀರು ಪೂರೈಕೆ ಆಗ್ತಾ ಇದ್ದನ್ನ ನೋಡ್ತಾ ಇದ್ವಿ. ಸ್ವತಃ ಇವತ್ತು ಗೃಹ ಕಚೇರಿ ಕೃಷ್ಣಗೆ ಈ ರೀತಿ ನೀರಿನ ಪೂರೈಕೆ ಆಗ್ತಾ ಇರೋದು ಕಂಡು ಬಂತು.
ಏನಾದ್ರೂ ಸಮಸ್ಯೆ ಇದ್ದಾಗ ಅಥವಾ ಈ ತರ ನೀರಿನ ಕೊರತೆ ಇದ್ದಾಗ ಮಾತ್ರ BWSSB ಇಂದ ಟ್ಯಾಂಕರ್ ಮುಖಾಂತರ ಗೃಹ ಕಚೇರಿ ಕೃಷ್ಣಾಗ್ ಬರ್ತಾ ಇತ್ತು. ಸೊ ಇವತ್ತು ಅಷ್ಟೇ ಒಂದು ನೀರಿನ ಕೊರತೆ ಇರಬೇಕು. ಇನ್ನು ಕೂಡ ಅಧಿಕೃತವಾಗಿ ನಮಗೆ ಗೃಹ ಕಚೇರಿ ಕೃಷ್ಣದಿಂದ ಮಾಹಿತಿಯನ್ನ ಕೊಟ್ಟಿಲ್ಲ. ಏನಾದ್ರೂ ಸಮಸ್ಯೆಯಿಂದ ನೀರಿನ ಟ್ಯಾಂಕರ್ ಮುಖಾಂತರ ತರಿಸಿದಾರಾ ಅಥವಾ ನಿಜವಾಗ್ಲೂ ಕೂಡ ನೀರಿನ ಕೊರತೆ ಎದುರಾಗಿದೆ ಗೊತ್ತಿಲ್ಲ. ಯಾಕೆಂದ್ರೆ ನಮ್ಮನ್ನ ಒಳಗಡೆ ಇನ್ನೂ ಕೂಡ ಗೃಹ ಕಚೇರಿ ಕೃಷ್ಣ ಒಳಗಡೆ ಬಿಟ್ಟಿಲ್ಲ. ಆದ್ರೆ ನಮಗೆ ಈಗ ಕಂಡು ಬರ್ತಾ ಇರುವಂತದ್ದು ಅಲ್ಲಿರುವಂತಹ ಕೆಲವರು ಹೇಳಿರೋ ಪ್ರಕಾರ ಇದುವರೆಗೂ ಕೂಡ ಗೃಹ ಕಚೇರಿ ಕೃಷ್ಣಗೆ ನೀರಿನ ಟ್ಯಾಂಕರ್ ಮುಖಾಂತರ ನೀರು ಪೂರೈಕೆ ಆಗ್ತಿರ್ಲಿಲ್ಲ. ಆದ್ರೆ ಈಗ ಎಲ್ಲ ಕಡೆ ನೀರಿನ ಅಭಾವ ಆಗ್ತಾ ಇರೋದ್ರಿಂದ BWSSB ಜಲಮಂಡಳಿಯಿಂದ ಇವತ್ತು ನೀರಿನ ಪೂರೈಕೆ ಆಗ್ತಾ ಇದೆ. ಬೆಂಗಳೂರಿನಾದ್ಯಂತ ಕೇವಲ ನಮ್ಗೆ ಇಲ್ಲಿ ಕಂಡು ಬರ್ತಾ ಇರುವಂತದ್ದು ಗೃಹ ಕಚೇರಿ ಕೃಷ್ಣ ಅಂತಲ್ಲ, ಸಾಕಷ್ಟು ಏರಿಯಾಗಳಲ್ಲಿ ಬೆಳಗ್ಗೆಯಿಂದನೇ ಕೂಡ ನೀರಿನ ಅಭಾವ ಆಗ್ತಾ ಇರೋದು. ಎಲ್ಲಾ ಕಡೆ ಕೂಡ ಟ್ಯಾಂಕರ್ ಮುಖಾಂತರವೇ ನೀರು ಸರಬರಾಜು ಆಗ್ತಾ ಇರುವಂತದ್ದು ಕಂಡು ಬರ್ತಾ ಇದೆ. ಸೊ ಇಲ್ಲಿ ನಮಗೂ ಕೂಡ ಗೃಹ ಕಚೇರಿ ಕೃಷ್ಣ ಅಂದ್ರೆ ಮುಖ್ಯಮಂತ್ರಿಗಳ ಕಚೇರಿಗೂ ಕೂಡ ನೀರಿನ ಅಭಾವ ಉಂಟಾಯ್ತಾ ಅನ್ನುವಂಥದ್ದು ಪ್ರಶ್ನೆ ಸಹಜವಾಗಿ ಉದ್ಭವಿಸುತ್ತೆ. ನಾವು ವಿಜುವಲ್ ಕೂಡ ಅದನ್ನೇ ನೋಡ್ತಾ ಇದ್ದೀವಿ. ಗೃಹ ಕಚೇರಿ ಕೃಷ್ಣ ಅದ್ ಒಳಗಡೆ ಹೋಗಿ ನೀರನ್ನ ಹಾಕಿ ಬಂದು ಪೂರೈಕೆ ಮಾಡಿ ಹೊರಗಡೆ ಬಂದಿರುವಂತದ್ದು. ಅಧಿಕೃತ ಮಾಹಿತಿ ಮಾತ್ರ ಬರ್ಬೇಕಾಗಿದೆ. ಅದು ನಿಜವಾಗ್ಲೂ ನೀರಿನ ಬವಣೆಯಿಂದ ನೀರಿನ ಟ್ಯಾಂಕರ್ ತರಿಸ್ಕೊಂಡ್ರ ಅಥವಾ ಏನಾದ್ರೂ ನೀರಿಂದ ಒಳಗಡೆ ಬೋರ್ವೆಲ್ ಏನಾದ್ರೂ ಸಮಸ್ಯೆ ಆಗಿತ್ತ ಅನ್ನೋದನ್ನ ಅಧಿಕೃತವಾಗಿ ಸಿಎಂ ಕಚೇರಿಯೇ ಸ್ಪಷ್ಟಪಡಿಸಬೇಕು. ಆದ್ರೆ ಒಂದ್ ಮಾತ್ರ ಸತ್ಯ, ಇಡೀ ಬೆಂಗಳೂರಿನಾದ್ಯಂತ ಈ ರೀತಿ ದೃಶ್ಯಗಳು ಪ್ರತಿಯೊಂದು ಏರಿಯಾಕ್ಕೂ ಕೂಡ ಈ ರೀತಿಯಾದಂತಹ ನೀರು ಪೂರೈಕೆ ಆಗ್ತಾ ಇದೆ.
Okay
ಅದು ಗೃಹ ಕಚೇರಿ ಕೃಷ್ಣ ಮುಂದೆಯೂ ಕೂಡ ನಮಗೆ ಕಂಡುಬಂತು. ಇನ್ನೊಂದು ಪ್ರಮುಖ ಅಂಶ ಏನಂತಂದ್ರೆ, ಇವತ್ತು ಮುಖ್ಯಮಂತ್ರಿಗಳ ಕಚೇರಿಯಲ್ಲಿ ಈಗಷ್ಟೇ ಒಂದು ಸಭೆ ಕೂಡ ಆರಂಭ ಆಗಿರುವಂತದ್ದು ಬರ ನಿರ್ವಹಣೆ ಸಂಬಂಧ. ಅದಕ್ಕೂ ಮುನ್ನವೇ ಈ ದೃಶ್ಯ ನಮಗೆ ಕಂಡು ಬಂದಿರುವಂತದ್ದು.
okay, thank you Sharath ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.